ಸರ್ ನಮಸ್ತೆ.
ನಮಸ್ತೆ.
ನಿನ್ನೆಯಿಂದ ಅದ್ಭುತವಾಗಿ ಬೆಂಗಳೂರು ಅರಮನೆ ಮೈದಾನ ತ್ರಿಪುರವಾಸಿನಿಯಲ್ಲಿ ಶಿವಯೋಗಿ ಶರಣ ಶ್ರೀ ಗುರುಸಿದ್ದರಾಮೇಶ್ವರರ ಜಯಂತಿ ಅದ್ಭುತವಾಗಿ ನೆರವೇರಿದೆ. ಈ ಕಾರ್ಯಕ್ರಮಕ್ಕೆ ಹಿರಿಯರು, ರಾಜಕಾರಣಿಗಳು, MLA, MPಗಳು, ಸಚಿವರು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರು ಎಲ್ಲರೂ ಬಂದಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ಈ ಕಾರ್ಯಕ್ರಮ ಪ್ರತಿ ವರ್ಷ ಜರುಗ್ತದೆ. ಇದು ನಮ್ಮ ಸಿದ್ದರಾಮೇಶ್ವರರು ಭಾಳ ಹಿಂದಿನ ಕಾಲದಿಂದ 12ನೇ ಶತಮಾನದಲ್ಲಿ ಬಾವಿ, ಕೆರೆ ಕಟ್ಟೆ, ದೇವಸ್ಥಾನ, ಹಲವಾರು ಕಾರ್ಯಕ್ರಮದಿಂದ ಈ ಮುಂದಿನ ಪೀಳಿಗೆ ಅವರು ಮಾರ್ಗದರ್ಶನವಾಗಿ ಎಂದು ನನ್ನ ಒಂದು ಚಿಕ್ಕ ಮಾತು. ಯಾಕಂದರೆ ಈಗಿನ ಯಾಂತ್ರಿಕ ಯುಗದಲ್ಲಿ ಆಗಿನಲ್ಲಿ ಯಾಂತ್ರಿಕತೆ ಇರಲಿಲ್ಲ. ಸ್ವತಃ ನಮ್ಮ ಕೈಗಳಿಂದ ಮುಟ್ಟಿ ಕೆಲಸ ಮಾಡ್ತಾರೆ. ಈಗಿನ ಬಿಡಿ, ಕೆರೆ ಕಟ್ಟೆಗಳು ಒಂದೇ ದಿವಸದಲ್ಲಿ ಮುಗಿಸ್ಬೋದು, ಆದರೆ ಅವಾಗ ಇರಲಿಲ್ಲ ಹಾಗೆ. ಆಗ ಸಿದ್ದರಾಮೇಶ್ವರರು ಸೊಲ್ಲಾಪುರ ಹಾಗೂ ಇತರೆ ಹಲವಾರು ಭಾಗದಲ್ಲಿ ತಮ್ಮ ಕೈಯಿಂದ ಸ್ವತಃ ಇದು ಮಾಡಿ ಇದು ಮಾಡ್ತಿದ್ದರು. ಇದು ಮುಂದಿನ ಪೀಳಿಗೆಗೆ ಆದರ್ಶದಾಯಕವಾಗಲಿ. ಈ ಪೀಳಿಗೆ ಮುಂದೆ ಶುಗರು, BP ಆಗದಂಗೆ ಅವಾಗ ಇರ್ತಿತ್ತು. ಈಗ ಇವೆಲ್ಲ ಹೋಗಿಬಿಟ್ಟು ಇತ್ತೀಚಿನ ಯಾಂತ್ರಿಕ ಯುಗದಲ್ಲಿ ಕೆರೆಗಳು JCB ಮಾಡ್ತಾರೆ. ಅವೆಲ್ಲ ಹೋಗಿ ಮುಂದೆ ಇದು ಬರಲಿ ಮತ್ತು ಮುಂದಿನ ಜನಾಂಗಕ್ಕೆ ಇದು ಆದರ್ಶವಾಗಲಿ ಅಂತಂದು ನಾನು ಕೇಳ್ಕೊಳ್ತೇನೆ.
ಸರ್, ತಾವು ಹಿರಿಯರಿದ್ದೀರಾ, ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ. ಇವಾಗಿಂದ ಯುವ ಜನತೆ ಏನಿದ್ದಾರೋ, ಯುವಕರು, ನಾವು ಯೂತ್ ಅಂತಾರೆ, ಅವರು ಯಾವುದ್ಯಾವುದೋ ಮನೋರಂಜನೆ ಕ್ಷೇತ್ರಕ್ಕೆ ಹೋಗ್ತಾರೆ. ಅದ್ರ ಬಗ್ಗೆ ನಾವು ತಿರಸ್ಕಾರ ಮಾಡ್ತಾ ಇಲ್ಲ. ಬಟ್ ಅವರೇನು mobile, internet, chatting, cyber centre, ಎಲ್ಲ ಒಂದು ಕೆಫೆಗೆ ಹೋಗಿ ಎಲ್ಲ ಕಾಲ ತಳ್ತಾ ಇದ್ದಾರೆ. ಈ ಥರ ಒಂದು ಕಾರ್ಯಕ್ರಮಗಳಿಗೆ ಯುವಕರು, ಯುವತಿಯರು, ಒಂದು ಶಾಲಾ ಕಾಲೇಜು ಮಕ್ಕಳು ಬಂದು ಈ ಶರಣರ ಬಗ್ಗೆ, ಬಸವಣ್ಣವ್ರ ಬಗ್ಗೆ ತಿಳ್ಕೊಂಡು ಒಂದು ಹತ್ತಾರು ಜನಕ್ಕೆ ಪಸರಿಸಬೇಕು. ಅದ್ರ ಬಗ್ಗೆ ತಾವು ಒಂದು ಯುವ ಜನತೆಗೆ ತಾವೊಂದು ಸಲಹೆ ಕೊಡಿ ಸರ್, ತಾವು ಹಿರಿಯರಿದ್ದೀರಾ.
ಈಗಿನ ಯುವಜನತೆ ಹೇಳೋದಿಷ್ಟೇ, ಈಗಿನ ಯಾಂತ್ರಿಕ ಯುಗದಲ್ಲಿ ಕೈಲಿಕ್ಕೆ ಮಾಡಲಿಕ್ಕೆ ಆಗಲ್ಲ, ಆದರೂ ಪ್ರಯತ್ನ ಪಡಬೇಕು. ಒಂದು ಈ ಇವರು ಹಾಕಿಕೊಂಡ ಹಾದಿಗಳು ಇಂದಿನ ಮಳೆಗಳು ತುಂಬ ಆದ್ರೆ ಆಗ್ಬಿಡ್ತಾವೆ. ಅದು ಕೆರೆ ನಿಲ್ಲಿಕ್ಕೆ ಈಗ ಯಾಂತ್ರಿಕ ಯುಗದಲ್ಲಿ ಕೆರೆ ಕಟ್ಟೆಯನ್ನು ಅವನೇ ನಿರ್ಮಾಣ ಮಾಡಿ ಅಂತರ್ಜಲವನ್ನು ಹೆಚ್ಚಿಸ ಮಾಡೋಕ್ಕೆ ಭಾಳ ಯೋಗ್ಯ ಅಂತ ಒಂದು ನನ್ನ ಇದು. ಯಾಕಂದರೆ ಆಗಿನ ಕಾಲದಲ್ಲಿ ಕೈಯಿಂದ ಮಾಡ್ತಿದ್ರು, ಈಗ ಯಂತ್ರಗಳಿಂದ ಮಾಡ್ಕೊಂಡು ಅಂತರ್ಜಲ ಮಟ್ಟ ಹೆಚ್ಚಿಸಿಕೊಂಡು ಮುಂದಿನ ಜನಾಂಗಕ್ಕೆ ಮತ್ತು ಕೃಷಿ ಸಮಾಜಕ್ಕೆ ಇದೊಂದು ಮುಂದೆ ಆದರ್ಶದಾಯಕ ಆಗಲಿ ಅಂತ ನನ್ನ ಒಂದು ಇದು. ಮತ್ತು ಸದಾಕಾಲ ಸಿದ್ದರಾಮೇಶ್ವರ ನೆನಪಿನ ಇರಲಿ ಅಂತ ನನ್ನ ಒಂದು ಆಶಯ.
ಸರ್, ತಮ್ಮ ಹೆಸರು, ತಮ್ಮ ಪರಿಚಯ?
ನನ್ನ ಹೆಸರು ಮಲ್ಲಪ್ಪ ಸಿದ್ದರಾಮಪ್ಪ ಅಡವಿ. ನಾನು ನಿವೃತ್ತ ಕೃಷಿ ಅಧಿಕಾರಿ. ಆಮೇಲೆ ನಂದು ಸ್ವತಃ ಹಾನಗಲ್ ತಾಲೂಕು ಮಲ್ಲಿಗಾರ. ನಾನು ಸಹ ಹಾಲಿ ವಸ್ತಿ ದಾವಣಗೆರೆಯಲ್ಲಿ ವಾಸವಾಗಿರ್ತೇನೆ. ಇಂದಿನ ಯಾಂತ್ರಿಕ ಯುಗದಲ್ಲಿ ಇದು ಭಾಳ ಕೆರೆ ಕಟ್ಟೆ ಕೈಯಿಂದ ಮಾಡ್ತಿದ್ರು, JCB ಇದರಿಂದ ಅಂತರ್ಜಲವನ್ನು ಹೆಚ್ಚಿಕೊಳ್ಬೇಕಂತ ಸಿದ್ದರಾಮಯ್ಯ ಒಂದು ಸಲಹೆ.
ಸರಿ ಸರ್, thank you sir.